ಯಾರು? ಓ ರೂಪಾ, ಹೇಗೆ ರೂಪಾ ವಿಷ ತೆಗೆದುಕೊಂಡು ಸಾಯಲು ಸಿದ್ಧನಾದಿವಲ್ಲ? ಏ ರೂಪಾ, ಮೊದಲು ವಿಷದ ಬಾಟಲ ಕೊಡು.
ಪ್ಲೀಸ್ ಗಗನ್, ನನ್ನನ್ನು ಬಿಟ್ಟು ಬಿಡು. ನನಗೆ ಈ ಪ್ರಪಂಚದಲ್ಲಿ ಬಾಳಲು ಇಷ್ಟವೇ ಇಲ್ಲ.
ರೂಪಾ, ಕಾಲೇಜಿನಲ್ಲಿ ಕಲಿತಂತಹ ನೀನು ಏನು ತಿಳಿಯದಂತಹ ಹೆಣ್ಣಿನ ತರ ವರ್ತಿಸಿದರೆ ಹೇಗೆ ರೂಪಾ? ರೂಪಾ, ಶ್ರೀಮಂತನದ ಮನೆತನದಲ್ಲಿ ಹುಟ್ಟಿ ನೀನು ಬೆಳೆದಂತಹ ಈ ರೀತಿ ಅಜ್ಞಾನದ ಕೆಲಸ ಮಾಡೋದು ಸರಿಯಲ್ಲ ರೂಪಾ.
ಯಾವುದು ಸರಿ ಯಾವುದು ತಪ್ಪು ಒಂದು ತಿಳಿಯದಂತಾಗಿದೆ. ನೊಂದುಕೊಳ್ಳುತ್ತಿರುವ ಈ ನನ್ನ ಹೃದಯವನ್ನು ಈ ಪ್ರೇಮ ಸಾಮ್ರಾಜ್ಯದಲ್ಲಿ ಪ್ರೀತಿ ಸಿಗದೆ ಹೋದ್ಮೇಲೆ ನಾನೇಗೆ ಬದುಕಬೇಕು ಗಗನ್?
ಅಂದರೆ ನಿನಗೆ ಯಾರು ಮೋಸ ಮಾಡಿ ಹೋಗಿಲ್ಲ ತಾನೆ?
ನೋಡು ಗಗನ್, ಈ ಪ್ರಪಂಚದಲ್ಲಿ ನನ್ನನ್ನು ಪ್ರೀತಿಸೋರು ಯಾರು ಇಲ್ಲದೆ ಹೋದ್ಮೇಲೆ ನಾನೇಗೆ ಬದುಕಬೇಕು?
ರೂಪಾ, ಭಗ್ನ ಪ್ರೇಮಿಗಳು ಮುಂದೆ ನಾವೇ ಪ್ರೇಮಿಗಳಾಗಿ ಇಷ್ಟಪಟ್ಟರೆ ಸಮಾಜ ತಿರಸ್ಕಾರ ಹಾಕುವುದೆಂದು ವಿಷ ಕುಡಿದು ಸಾಯಲು ಸಿದ್ಧನಾಗಿರುವ ರೂಪಾ. ರೂಪಾ, ನಾವಿಬ್ಬರು ಒಂದುಗೂಡಿ ಒಂದೇ ಕಾಲೇಜಿನಲ್ಲಿ ಕಲಿತವರು. ನನ್ನ ಗುಣ ನೀನು ಅರಿತಿರುವೆ, ನಿನ್ನ ಗುಣ ನಾನು ತಿಳಿದಿರುವೆ. ಹೀಗಿರುವಾಗ ಶಹಜಾನ್ ತನ್ನ ಪ್ರೀತಿಯ ಮಮತಾಜಿಗೆ ತಾಜ್ ಮಹಲ್ ಕಟ್ಟಿಸಿದಂತೆ ರೂಪಾ, ನಾನು ನಿನ್ನ ಪ್ರೀತಿಯಲ್ಲಿ ಪ್ರೇಮದ ಮಹಲ್ ಕಟ್ಟಲು ಸಿದ್ಧನಿದ್ದೇನೆ ರೂಪಾ.
ಗಗನ್,
ಗಾಬರಿ ಆಗಬೇಡ ರೂಪಾ. ಮೂಢನಂಬಿಕೆಗೆ ಮನಸೋತು ನಿನ್ನಂತ ಭಕ್ತ ಪ್ರೇಮಿಗಳಿಗೆ ಅವಮಾನ ಮಾಡುವ ಮತಹೀನ ಮನುಜರಿಗೆ ಪಾಠ ಕಲಿಸುತ್ತೇನೆ. ಅಲ್ಲದೆ ಈ ಸಮಾಜದಲ್ಲಿ ಅಂಧತ್ವವನ್ನು ಬೇರು ಸಹಿತವಾಗಿ ಕಿತ್ತು ಎಸೆದು ಬಿಡುತ್ತೇನೆ.
ಗಗನ್, ನನ್ನಂತ ಭಗ್ನ ಪ್ರೇಮಿಯನ್ನು ನೀವು ನವಪ್ರೇಮಿಯಾಗಿ ಮಾಡಿದರೆ ಈ ಸಮಾಜ ನಿಮ್ಮನ್ನು ತಡವೇರಿಸುತ್ತದೆ.
ಹೇ ರೂಪಾ, ತಿರಸ್ಕಾರ ಮಾಡಲಿ ಬಿಡಿ ರೂಪಾ, ಅದಕ್ಕೆ ಎದುರುವರು ಯಾರು?
ಹೋ, ಇವನು ನನ್ನನ್ನು ಸಾಯಲು ಬಿಡಲಿಲ್ಲ ಅನ್ನಿಸ್ತಾನೆ. ನಾನು ಈ ರೀತಿ ಒಂಟಿಯಾಗಿ ಬಾಳೋದಕ್ಕಿಂತ ಇವನ ಜೊತೆ ಹಾಯಾಗಿರುವುದೇ ಲೇಸು.
ರೂಪಾ, ಹೇಗೆ ರೂಪಾ ತುಂಬಾ ಮೌನವಾಗಿಟ್ಟೆಯಲ್ಲ? ನನ್ನನ್ನು ಕಂಡರೆ ನಿನಗೆ ಇಷ್ಟ ಇಲ್ಲವೇ?
ಹಾಗೇನೂ ಇಲ್ಲ ಗಗನ್, ನನ್ನದೊಂದು ಮಾತು.
ಅದೇನು ಹೇಳು ರೂಪ, ಶೀಘ್ರದಲ್ಲಿಯೇ ಜಾರಿಗೊಳಿಸಿ ಬಿಡುತ್ತೇನೆ.
ನೋಡು ಗಗನ್, ನೋಡು ಗಗನ್, ಏನೋ ಮಾತಿನ ವಿಷಯದಲ್ಲಿ ನನಗೆ ಮಾತು ನೀಡಿದೆ. ಆದರೆ ಮುಂದೆ ನನ್ನ ದೇಹ ಸುಖ ಪಡೆದು ನನ್ನನ್ನು ಮೋಸ ಮಾಡೋದಿಲ್ಲ ತಾನೆ?
ಛೇ ಹುಚ್ಚಿ, ಅವಿಶ್ವಾಸಕ್ಕೆ ಮನದಾಳದಲ್ಲಿ ಆಶ್ವಾಸ ಕೊಡಬೇಡ ರೂಪ. ರೂಪ, ನಿನ್ನನ್ನು ನಾನು ಮನಸಾರೆ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತೇನೆ, ಹಾಗೆ ಮದುವೆ ಮಾಡಿಕೊಳ್ಳುತ್ತೇನೆ. ರೂಪ, ಹೇ ರೂಪ, ನೀನು ಅಂದುಕೊಂಡ ಹಾಗೆ ನನ್ನದು ಕಾಮುಕತನದಿಂದ ಕೂಡಿದ ಪ್ರೇಮವಲ್ಲ ರೂಪ, ಶಾಶ್ವತವಾದ ಅಮರ ಪ್ರೇಮ.
ನಿಮ್ಮ ಪ್ರೇಮಕ್ಕೆ ಅಡ್ಡ ಬರದೆಂದೇ ನಾನು ಈ ರೀತಿ ಕೇಳಿದೆ ಪ್ರಿಯ.
ಗಿರಿ ಶೃಂಗಳಿರುವರೆಗೂ, ಆ ಸೂರ್ಯ ಚಂದ್ರ ಬೆಳಕು ಕತ್ತಲು ನೀಡುವ ಆವರಿಸುವರೆಗೂ, ಮುಂಜಾನೆ ಮುಸುಕಿನ ಮಂಜಿನ ಇಬ್ಬನಿ ಕಂಪು ಬೀರುವರೆಗೂ ಸದಾ ನಮ್ಮ ಪ್ರೀತಿ ಶಾಶ್ವತವಾಗಿ ಇರುತ್ತದೆ ರೂಪ. ಹಾಗೆ ಅದು ನನ್ನ ಪ್ರಾಣ ಸ್ನೇಹಿತನ ತೇಜುನ ಪ್ರೀತಿ ಗೆದ್ದ ಮರುದಿನವೇ ನಾವಿಬ್ಬರು ಮದುವೆ ಆಗೋಣ.
ನಿಮ್ಮ ಈ ಮಾತು ಕೇಳಿ ನನಗೆ ತುಂಬಾ ಸಂತೋಷವಾಯಿತು ಗಗನ್.
ರೂಪಾ, ಇದೇ ತಂಗಾಳಿಯಲ್ಲಿ ನಸು ಕಂಪಿನಲ್ಲಿ ತೇಲಿ ಬರುವ ಸಂಗೀತದೊಡನೆ ನುಡಿಸುವ ಒಂದು ಪ್ರೇಮಗೀತೆ.
ಮಕರಂದ ಸುಗಂಧದ ರಂಗದಿ ಮೃಗದಿ ಪ್ರೇಮ ಪ್ರೇಮ, ಮನ ತುಂಬಿತ ರಂಜಿತ ವಿಸ್ಮಿತ ಸಂಗತಿ ಪ್ರೇಮ ಪ್ರೇಮ, ಹೃದಯಕ್ಕೆ ರೆಕ್ಕೆ ಗರಿ ಪುಷ್ಪ ಸಿಕ್ಕ ತರಹ ಹಾರಾಡಿದೆ, ಅಂಬಾರವೆಲ್ಲ ಸಂಗಾತಿ ಸಂಗಡ ತೇಲಾಡಿದೆ. ಮಕರಂದ ಸುಗಂಧ ತರಂಗದಿ ಮೃಗದಿ ಪ್ರೇಮ ಪ್ರೇಮ, ಮನವಿದ್ಯುತ ರಂಜಿತ ವಿಸ್ಮಿತ ಸಂಗತಿ ಪ್ರೇಮ ಪ್ರೇಮ.
ಎಲ್ಲಿ ಯಾರಿಂದ ಶುರುವಾಯಿತು ಪ್ರೀತಿ ಅನ್ನೋ ಇಸವಿಲ್ಲ ಇಂದು ನನ್ನಲ್ಲಿ ಬೆಳೆಸಿತು ಅಹ ಮನಸ್ಸೆಲ್ಲ ಜೋಕಾಲಿಯು. ನಿನ್ನನ್ನು ಕಂಡ ಆ ಬೆಳ್ಳಿ ಮಾಡ ಗಮನ ಕರಗುತ್ತಿದೆ. ಕಂಗಳಿ ಕೂಡ ನಿನ್ನ ತಾಣ ಕಾಡಿದೆ. ನಿನ್ನ ಸ್ವಾಗತಕ್ಕೆ ನನ್ನ ತೋಳ ಚಕ್ಕೆ ಹೃದಯ ಆಗಮಿಸಿ ನನ್ನ ಸ್ವೀಕರಿಸಿ ಒಡತೆ. ಮಕರಂದ ಸುಗಂಧ ತರಂಗದಿ ಶೃಂಗದಿ ಪ್ರೇಮ ಪ್ರೇಮ. ಮನದಿಂದಿತ ರಂಜಿತ ವಿಸ್ಮಿತ ಸಂಗತಿ ಪ್ರೇಮ ಪ್ರೇಮ. ನಿನ್ನ ಒಂದೊಂದು ನಗೆಯಲಿ ನಂಗೆ ನೂರಾರು ದೀಪಾವಳಿ. ನೀನು ನನ್ನೆದೆಯ ಅಂಗಳದಲ್ಲಿ ಬ್ರಹ್ಮ ಬರೆದಿಟ್ಟ ರಂಗಾವಳಿ. ಎಂದು ನೀನು ಅದಿರಿ ದೇವು ನೀರ ಬಯಸುತ್ತಿದೆ. ಮೊದಲು ನೀನು ಅದಿರಿ ಬಾನು ಬೆಳಗ ಬಾಗುತ್ತಿದೆ. ಭೂಮಿಯಲ್ಲಿ ನನ್ನ ಜನ್ಮದಲ್ಲಿ ಇನಿಯಂತೆ ನಲ್ಲವಳು. ಮಕರಂದ ಸುಗಂಧದಿ ರಂಗದಿ ಶೃಂಗದಿ ಪ್ರೇಮ ಪ್ರೇಮ. ರಂಜಿತ ರಂಜಿತ ವಿಸ್ಮಿತ ಸಂಗತಿ ಪ್ರೇಮ ಪ್ರೇಮ. ಹೃದಯಕ್ಕೆ ರೆಕ್ಕೆ ಗರಿ ಪುಟ್ಟ ಸಿಕ್ಕ ತರಹ ಹಾರಾಡಿದೆ. ಹೊಂಬಾಳೆಲ್ಲ ಸಂಗಾತಿ ಸಂಗಡವೇ ತೇಲಾಡಿದೆ. ರೂಪ, I love you. Roopa, I love you.